Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬಂದು ತುಂಬ ಜನ ಹೆಣ್ಮಕ್ಳು, ಮೇಯ್ನಾಗಿ ಥರ್ಡ್ ಟ್ರೈಮಿಸ್ಟ್ರಲ್ಲಿ ಇರುವಂಥ ಹೆಣ್ಮಕ್ಳು, ನಮಗೆ ಕಿಕ್ಸ್ ಬಂದು ಕಮ್ಮಿ ಆಗಿದೆ, ಮಗುವಿನ ಒಂದು ಕಿಕ್ಸು ತುಂಬಾ ಕಡಿಮೆ ಆಗಿದೆ ಅಂತ ಹೇಳ್ತೀರಾ. ಸೊ ಇದಕ್ಕೆ ಮೇಯ್ನ್ ರೀಸನ್ ಇದೆ. ಸೊ ಇಷ್ಟು ದಿವಸ ಅಂದರೆ ನಿಮಗೆ ಕಿಕ್ಸ್ ಗೊತ್ತಾಗೋದೇ 4 ತಿಂಗಳು ಎಂಡಿಂಗು, ಇಲ್ಲಾಂದರೆ 5th month starting, almost 6th ಮಂತಲ್ಲಿ ಗೊತ್ತಾಗುತ್ತೆ. ಆಗ ಮಗು ಚಿಕ್ಕದಾಗಿರುತ್ತೆ. ಸೊ ನಿಮಗೆ ಕಿಕ್ಸ್ ಎಲ್ಲ ಚೆನ್ನಾಗಿ ನೀಟಾಗಿ ಗೊತ್ತಾಗುತ್ತೆ. ಸೊ 7 month, 8, 9 ಮಂತ್ಗಳಲ್ಲಿ ಯಾಕೆ ಅಷ್ಟು ಗೊತ್ತಾಗಲ್ಲ ಅಂದರೆ ನಿಮ್ಮ ಮಗು ಚೆನ್ನಾಗಿ ಬೆಳೆದಿರುತ್ತೆ. ಸೊ ನೀವು ಸ್ಕ್ಯಾನಿಂಗ್ಗಳಲ್ಲಿ ಮಗುವಿನ ವೆಯ್ಟನ್ನು ಕಂಪೇರ್ ಮಾಡುವಾಗ ಸೊ ಒಂದೊಂದು ತಿಂಗಳಿಂದ ಒಂದೊಂದು ತಿಂಗಳಿಗೆ ಮಗುವಿನ ತೂಕ ಬಂದು ದೊಡ್ಡದಾಗಿರುತ್ತೆ. ಈಗ ಯೋಚನೆ ಮಾಡಿ, ನಿಮ್ಮ ಒಂದು ಗರ್ಭಕೋಶ ಚಿಕ್ಕದು, ಅಲ್ಲಿ ಬೆಳೀತಾ ಇರುವಂತಹ ಮಗುಗೆ ಸರಿಯಾದಂತಹ ಒಂದು ಪ್ಲೇಸ್ ಇರುತ್ತೆ. ಸೊ ಮಗು ಓಡಾಡೋದಕ್ಕೆ ಅಲ್ಲಿ ಜಾಗ ಅನ್ನೋದು ಕಮ್ಮಿ ಇರುತ್ತೆ. ಈಗ ಅಷ್ಟು ದೊಡ್ಡದಾಗಿ ಮಗು ಬಂದು ಬೆಳೀತಾ ಇರಬೇಕಾದ್ರೆ ಕಿಕ್ ಮಾಡೋದಕ್ಕೆ ಜಾಗ ಅನ್ನೋದು ಸಾಕಾಗಲ್ಲ. ಸೊ ಮಗು ಚೆನ್ನಾಗಿ ಫಿಟ್ಟಾಗಿ ಒಳಗಡೆ ಸೇರಿಕೊಂಡಿರುತ್ತೆ. ಸೊ ಇನ್ನೊಂದು ವಿಷಯ ಏನು ಅಂತಂದರೆ, 8 ಮಂತ್ಗಳಲ್ಲಿ ಮಗುವಿನ ತಲೆ ಕೆಳಭಾಗ ಮುಖವಾಗಿ ತಿರುಗ್ತಾ ಇರುತ್ತೆ. ಸೊ ತಲೆ ಕೆಳಮುಖವಾಗಿರುವಾಗ ಕಾಲುಗಳು ಮೇಲೆ ಇರುತ್ತೆ. ಸಾಮಾನ್ಯವಾಗಿ ಕಿಕ್ಸ್ ಕಡಿಮೆನೇ ಇರುತ್ತೆ. ಸೊ ಒಂದು 2 ಅವರ್ಗಳಲ್ಲಿ ನಿಮಗೆ ಒಂದು 10 ಸತಿ ಕಿಕ್ಸು ಲೈಟಾಗಿರುತ್ತೆ ಅಷ್ಟೇ. ಸೊ ತೀರಾ ಕಡಿಮೆ ಆಗೋದು ಯಾವಾಗಪ್ಪ ಅಂತಂದರೆ ಅಮ್ನಿಯೋಟಿಕ್ ಫ್ಲೂಯಿಡು ಜಾಸ್ತಿ ಇದ್ದಾಗ, ಇಲ್ಲ ತುಂಬ ಕಡಿಮೆ ಇದ್ದಾಗ, ಇಲ್ಲ ಅಂದರೆ ಮಗು ಬಂದು ಡಿಸ್ಟ್ರೆಸ್ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಮಗುಗೆ ಆಕ್ಸಿಜನ್ ಲೆವೆಲ್ ಕಡಿಮೆ ಇದ್ದರೆ, ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಪ್ಲಾಸೆಂಟ ಮುಖಾಂತರ ಹೋಗೋದು ಕಡಿಮೆ ಇದೆ ಅಂತಂದರೆ ಮಾತ್ರ ಮಗುವಿನ ಕಿಕ್ಸು ಕಡಿಮೆ ಆಗೋದು. ನೀವು ಒಂದು ವೇಳೆ ಸ್ಕ್ಯಾನಿಂಗ್ ಮಾಡಿಸಿದ್ದೀರಾ ಅಂತಂದರೆ ಆ ಸ್ಕ್ಯಾನಿಂಗ್ಗಳಲ್ಲಿ ಡಾಕ್ಟರ್ ಹೇಳ್ತಾರೆ, ಮಗುವಿನ ಸುತ್ತ ಇರುವಂತಹ ನೀರು ಕಡಿಮೆ ಇದೆ, ಮತ್ತು ಮಗುಗೆ ಸರಿಯಾದಂಥ ನ್ಯೂಟ್ರಿಯೆಂಟ್ಸ್ ಬಂದು ಸೇರ್ತಾ ಇಲ್ಲ, ಸೊ ನೀವು ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಸೊ ಸರಿಯಾದಂಥ ಒಂದು ಟ್ರೀಟ್ಮೆಂಟ್ ತಗೊಳ್ಳಿ. ಅದು ಬಿಟ್ಟು ಸುಮ್ಮನೆ ಎಲ್ಲನೂ ಮಗು ಕಿಕ್ ಕಮ್ಮಿ ಆಯಿತು ಅಂದಿದ್ದು ಮಾತ್ರಕ್ಕೆ ಮಗುಗೆ ಹೆಲ್ತ್ ಇಲ್ಲ ಅಂತಲ್ಲ ಹೇಳ್ತಾರೆ. ಪರ್ಟಿಕ್ಯುಲರಾಗಿ ಈ ರೀತಿ ಇರುವಂತಹ ಮಕ್ಕಳಿಗೆ ನೀವು ಸ್ಕ್ಯಾನಿಂಗ್ ಮಾಡಿಸೋವಾಗ ಡಾಕ್ಟರ್ಸ್ ಬಂದು ಹೇಳ್ತಾರೆ, ಸೊ ನಿಮಗೆ ಬಂದು ಅಮ್ನಿಯೋಟಿಕ್ ಫ್ಲೂಯಿಡ್ ಬಂದು ಕಡಿಮೆ ಇದೆ, ಮಗುವಿನ ಸುತ್ತ ಇರುವಂತಹ ನೀರಿನ ಪ್ರಮಾಣ ಜಾಸ್ತಿ ಇದೆ, ಸೊ ಜಾಸ್ತಿ ಮತ್ತು ಕಡಿಮೆ ಈ ಥರ ಆದಾಗ, ಮತ್ತು ಮಗುಗೆ ಆಕ್ಸಿಜನ್ ಲೆವೆಲ್ ಕಡಿಮೆ ಇದೆ, ಈ ರೀತಿ ಹೇಳಿದರೆ ಮಾತ್ರ ನೀವು ಅದಕ್ಕೆ ಸರಿಯಾದಂತಹ ಒಂದು ಸ್ಟೆಪ್ ತೆಗಿಬೇಕೇ ವಿನಃ ಮಗು ಕಿಕ್ ಮಾಡಿಲ್ಲ ಅಂದಿದ ತಕ್ಷಣ ತುಂಬ ಭಯ ಪಡೋದೇನೂ ಇಲ್ಲ. ಸೊ ಇದು ಬಂದು ಮೇಯ್ನ್ ವಿಷಯ. ಅಟ್ಲೀಸ್ಟ್ ಡೈಲಿ ಬಂದು ನಿಮಗೆ ಒಂದು ಅವರ್ಗೆ ಒಂದು 4-5 ಸತಿ ಗೊತ್ತಾಗ್ತಾ ಇದೆ, ಏನೂ ತೊಂದರೆ ಇಲ್ಲ. ಓಡಾಡಿದ್ರೆ ಗೊತ್ತಾಗುತ್ತೆ, ಊಟ ಮಾಡೋವಾಗ ಗೊತ್ತಾಗುತ್ತೆ, ನೀರು ಕುಡಿದ್ರೆ ಗೊತ್ತಾಗುತ್ತೆ, ಮಲಗಿರುವಾಗ ಗೊತ್ತಾಗುತ್ತೆ ಅಂದರೆ ಓಕೆ. ಬಟ್ ಯಾವಾಗಲೂ ಮಗು ಕಿಕ್ ಮಾಡಬೇಕು ಅನ್ನೋದೇನೂ ಇಲ್ಲ. ಯಾಕಂದರೆ 90% ಆಫ್ ಟೈಮು ಮಗು ಮಲಗಿರುತ್ತೆ. ಸೊ ನೈಟಲ್ಲೇ ಜಾಸ್ತಿ ಕಿಕ್ಸೇ ಗೊತ್ತಾಗೋದು. ಯಾಕಂದರೆ ನೀವು ಚೆನ್ನಾಗಿ ಓಡಾಡ್ತಿರ್ತೀರ, ಮಗುಗೆ ತೊಟ್ಲು ತೂಗ್ದಂಗಿರತ್ತೆ. ಸೊ ಕಿಕ್ ಮಾಡಬೇಕು ಅಂತ ಅನಿಸಲ್ಲ, ಮಲಗಿರುತ್ತೆ ಮಗು. ಮೋಸ್ಟ್ ಆಫ್ the time ಬಂದು ಒಂದು ದಿನದಲ್ಲಿ ತುಂಬ ಹೊತ್ತು ಮಗು ಮಲಗತ್ತೆ. ಸೊ ಮುಕ್ಕಾಲು ಟೈಮು ಮಗು ಮಲಗಿರುವಾಗ ನೈಟ್ ಟೈಮಲ್ಲಿ ತುಂಬ ಆರಾಮ್ಸಿ ನೀವು ಮಲಗಿರುವಾಗ ಹೊಟ್ಟೆ ಫ್ರೀ ಫ್ರೀ ಅನಿಸುತ್ತೆ, ಆಗ ಒದ್ಲಾಡೋದಕ್ಕೆ ಶುರು ಆಗುತ್ತೆ. ಅದಕ್ಕೆ ಥರ್ಡ್ ಟ್ರೈಮಿಸ್ಟ್ರಲ್ಲಿ ಸಾಮಾನ್ಯವಾಗಿ ನಿದ್ದೆ ಅನ್ನೋದೇ ಇರಲ್ಲ. ಸೊ ಇದನ್ನು ಫಸ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಸ್ಕ್ಯಾನಿಂಗಲ್ಲಿ ನಾನು ಹೇಳಿದಂತಹ ರಿಸ್ಕು ಎರಡು ಅಂದರೆ ಆಮ್ನಿಯೋಟಿಕ್ ಫ್ಲೂಯಿಡ್ಗಳ ಒಂದು ವೇರಿಯೇಷನು ಮತ್ತು ಬಂದು ಆಕ್ಸಿಜನ್ ಮಗುಗೆ ಸರಿಯಾಗಿ ಸೇರ್ತಿಲ್ಲ ಅಂದರೆ ಮಾತ್ರ ಅದಕ್ಕೆ ತಕ್ಕ ಹಾಗೆ ಡಾಕ್ಟರ್ಸ್ ಟಿಪ್ಸ್ಗಳನ್ನು ಹೇಳ್ತಾರೆ, ಅದನ್ನು ಫಾಲೋ ಮಾಡ್ಕೊಳ್ಳಿ. ಅವೆಲ್ಲ ನಿಮಗೇನು ಮಗುಗೆ ತೊಂದರೆ ಮಾಡಲ್ಲ, ಅದು ಮನಸ್ಸಲ್ಲಿರಲಿ. ಸೊ ಈ ವಿಡಿಯೋ ಮುಖಾಂತರ ನಿಮಗೆ ಮಗುವಿನ ಕಿಕ್ಸ್ ಯಾಕೆ ಥರ್ಡ್ ಟ್ರೈಮಿಸ್ಟ್ರಲ್ಲಿ ಕಡಿಮೆ ಆಗುತ್ತೆ ಅನ್ನೋದು ತಿಳಿದಿರುತ್ತೆ. Okay friends, healthy food lifestyle lead ಮಾಡಿ, ಹೆಲ್ದಿಯಾಗಿರಿ, ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳಿ. Take care, bye.